Hello friends, welcome to my YouTube channel. ಇವತ್ತು ಟೂರ್ನಮೆಂಟ್ಗೆ ಅಕ್ಕಿ ಯಾವ ಥರ ರೆಡಿ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ. ಇವಾಗ ಆಲ್ರೆಡಿ ಎಲ್ಲರೂ ರೆಕ್ಕೆ ಕಿತ್ಬಿಟ್ಟು ಹೊಸ ಗರಿ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೀರಾ. ಒಂದು ವಿಷಯ ಏನಂದರೆ, ರೆಕ್ಕೆ ಕಿತ್ತ ಮೇಲೆ ಸರಿಯಾಗಿ ಬರ್ತಿದಾವೋ ಇಲ್ಲೋ ಅನ್ನೋದು ನೋಡ್ಕೋಬೇಕು. ನೀಟಾಗಿ ಹ್ಯಾಂಡಲ್ ಮಾಡಬೇಕು ಅಕ್ಕಿಗಳನ್ನ. ತುಂಬ ಇಜ್ಗೋದು, ತುಂಬ ರೆಕ್ಕೆಗಳನ್ನ ಓಪನ್ ಮಾಡಿ ನೋಡೋದು ಅದನ್ನೆಲ್ಲ ಮಾಡಬಾರ್ದು. ಆದಷ್ಟು ಮುಟ್ಟೋದನ್ನು ಕಮ್ಮಿ ಮಾಡಬೇಕು. ಯಾಕಂದರೆ ಹೊಸ ಗರಿ ಬರ್ತಾ ಇರ್ತವೆ, ಅವೇನಾದರೂ ಹಾಳಾಗೋದು ಇಲ್ಲ ಏನಾದರೂ ಅದಕ್ಕೆ ನೋವಾಗೋದು ಆ ಥರ ಆಯಿತು ಅಂತಂದರೆ ಹೊಸ ಗರಿ ಬರೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ, ಮತ್ತು ಈ ಸೀಸನ್ಗೆ ನೀವು ಅಕ್ಕಿ ಬಿಡೋಕ್ಕಾಗಲ್ಲ. ಸೊ ಆದಷ್ಟು ಹುಷಾರಾಗಿ ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಏನಂದರೆ, ಅವಕ್ಕೆ ಯಾವ ಥರ ಫುಡ್ ಕೊಡಬೇಕು ಅಂತ ಸ್ವಲ್ಪ ಜನ ಕೇಳ್ತಾ ಇದ್ರಿ. ಸೊ ಅವ್ರಿಗೋಸ್ಕರ ಈ ಮಾಹಿತಿ ಹೇಳ್ತಾ ಇದ್ದೀನಿ ನೋಡಿ. ಅಕ್ಕಿಗೆ ರಾಗಿನೇ ಬೆಸ್ಟು. ಯಾವಾಗಲೂ ರಾಗಿಗಿಂತ ಒಳ್ಳೆ ಫುಡ್ ಯಾವುದೂ ಇಲ್ಲ. ರಾಗಿ ತಿಂದರೆ ಮೈನ ತುಂಬ ಚೆನ್ನಾಗಿ ಇಟ್ಕೊತವೆ. ಆದರೆ ಈಗ ಸ್ವಲ್ಪ ರೆಕ್ಕೆ ಕಿತ್ತಿರೋದಕ್ಕೆ ಗರಿಯೆಲ್ಲ ಹೊಸಾದ್ ಬರಬೇಕಲ್ಲ, ಅದಕ್ಕೊಂದು ಸ್ವಲ್ಪ ಶಕ್ತಿ ಬೇಕು, ಒಂಚೂರು ಚೆನ್ನಾಗಿರೋ ಫುಡ್ ಬೇಕು. ನೋಡಿ, ನಾನು ಯಾವ ಥರ ಫುಡ್ ಕೊಡ್ತೀನಿ ಅಂದರೆ, ಇದು ಹೆಸರು ಬೇಳೆ, ಆಮೇಲೆ ಕಡಲೆಬೇಳೆ. ಸೊ ಕಡಲೆಬೇಳೆನೂ ತುಂಬ ಒಳ್ಳೆಯದು. ಜೊತೆಗೆ ಶೇಂಗಾ ಬೀಜ, ಆಮೇಲೆ ಈ ಕಡಲೆಕಾಳು, ಈ ನಾಲ್ಕು ಥರದ್ದನ್ನು ನಾನು ನೆನೆಸ್ತೀನಿ. ಇವನ್ನ ನೆನೆಸ್ಬಿಟ್ಟು ಹಕ್ಕಿಗಳಿಗೆ ಕೊಡ್ತೀನಿ. ಈ ಕಡಲೆಬೇಳೆ ಮತ್ತು ಹೆಸರುಬೇಳೆ ನಾನು ಈ ಮರಿ ಮಾಡಿರ್ತಾವಲ್ಲ ಆ ಥರದಕ್ಕೆ ಕೊಡ್ತೀನಿ. ಮೇಯ್ನ್ ಏನಂದರೆ ಈ ಶೇಂಗಾ ಬೀಜ ಮತ್ತು ಕಡಲೆಕಾಳು, ಇದನ್ನು ನೆನೆಸ್ಬಿಟ್ಟು ಒಂದು ಐದಾರು ಕಾಳು ಒಂದೊಂದು ಅಕ್ಕಿಗೆ ಅಷ್ಟು ಕೊಡ್ತಾ ಇದ್ದೀನಿ. ಎರಡು ಟೈಮು, ಬೆಳಿಗ್ಗೆ ಮತ್ತು ಸಾಯಂಕಾಲ. ಆಮೇಲೆ ಇನ್ನೊಂದೇನೆಂದರೆ, ನಾನು ಅಕ್ಕಿಗಳಿಗೆ ಅನ್ನ ರಸಮ್ ಅಂತ ಕೊಡ್ತೀನಿ. ಈ ರಸಮ್ ಏನಂತಂದರೆ ಈ ಟೊಮೆಟೊ ರಸಮ್ ಮಾಡ್ತಾರಲ್ಲ, ಸೊ ಅದು ತುಂಬ ಒಳ್ಳೆಯದು ಅಕ್ಕಿಗಳಿಗೆ. ಅದರಲ್ಲಿ ಪೆಪ್ಪರು ಮತ್ತು ಬೆಳ್ಳುಳ್ಳಿ ಮತ್ತು ಈ ಸಾಸಿವೆ ಆ ಥರದ್ದೆಲ್ಲ ಹಾಕ್ಬಿಟ್ಟು ಮಾಡಿರ್ತಾರಲ್ಲ, ಅಕ್ಕಿ ಹೊಟ್ಟೆ ಏನಿದು ಕ್ಲೀನ್ ಮಾಡುತ್ತೆ ಅದು. ಸೊ ಇದು ತುಂಬ ಇಂಪಾರ್ಟೆಂಟು. ನಾನು ಅಕ್ಕಿಗಳನ್ನು ಚೆನ್ನಾಗಿಟ್ಟಿರೋದಕ್ಕೆ ಕಾರಣನೇ ಇದು. ನಾನೇನು ಮಾಡ್ತೀನಿ, ಹದಿನೈದು ದಿನಕ್ಕೆ ಒಂದು ಸಲ ಮೇಂಟೈನ್ ಮಾಡ್ತೀನಿ ರೈಸು ರಸಮ್ಮು. ಅದಕ್ಕೆ ಒನ್ ಟೈಮ್ ಕೊಟ್ಟರೆ ಆಯಿತು, ಮಧ್ಯಾಹ್ನ ಹೊತ್ತು ಕೊಡಿ, ಚೆನ್ನಾಗಿ ತಿನ್ಕೊತವೆ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಒಂದ್ಸಲ ಕಲಸಿ ಇಟ್ಟಿದ ತಕ್ಷಣ ಅವಕ್ಕೆ ಗೊತ್ತು ನಮಗೆ ಇವತ್ತು ಸ್ಪೆಷಲ್ ಫುಡ್ ಬಂತು ಅಂತ, ನೀಟಾಗಿ ಬಂದು ತಿಂತವೆ. ಅವು ಸಾಕಾಗೋವರೆಗೂ ತಿನ್ನಲಿ, ತೊಂದರೆ ಇಲ್ಲ. ಯಾಕಂದರೆ ನಾವು ದಿನ ಕೊಡೋಲ್ಲ ಅವಕ್ಕೆ, ಯಾವಾಗೋ ಒಂದ್ಸಲ ಕೊಡೋದು. ಸೊ ಹಂಗಾಗಿ ತೊಂದರೆ ಇಲ್ಲ, ಚೆನ್ನಾಗಿ ತಿನ್ಕೊಳ್ಳಿ. ಇವಾಗ ಅಕ್ಕಿ ಗೂಡಿನ ಬಗ್ಗೆ ಮಾತಾಡೋಣ. ನೋಡಿ ಫ್ರೆಂಡ್ಸ್, ನೀವು ಗೂಡು ಯಾವಾಗಲೂ ಎಷ್ಟು ನೀಟಾಗಿ ಇಟ್ಕೊತೀರೋ ಯಾವ ಕಾಯಿಲೆನೂ ಬರಲ್ಲ. ನಾನು ಒಂದು ಹದಿನೈದು ಜೊತೆ ಕಾನೆ ಮಾಡಿದ್ದೀನಿ.
ನೋಡ್ತಾ ಇರ್ಬೋದು ನೀವು. ಜೊತೆಗೆ ವೆಂಟಿಲೇಷನ್ ಎಷ್ಟು ನೀಟಾಗಿ ಬಿಟ್ಟಿದ್ದೀನಿ ನೋಡಿ. ಅವಕ್ಕೆ ಗಾಳಿ ಆಡೋದು ತುಂಬ ಇಂಪಾರ್ಟೆಂಟ್. ಅದರಲ್ಲೂ ಈ ಬೇಸಿಗೆಗಾಲದಲ್ಲಂತೂ ಗಾಳಿ ಬೇಕೇ ಬೇಕು. ಹೊಸ ಗಾಳಿ ಬರ್ತಾ ಇರಬೇಕು, ಏರ್ ಔಟ್ ಆಗೋದಕ್ಕೆ ಜಾಗ ಇರಬೇಕು. ಅದನ್ನು ನೀವು ಮೇಂಟೈನ್ ಮಾಡಿ, ಅದು ತುಂಬ ಇಂಪಾರ್ಟೆಂಟು. ಜೊತೆಗೆ ಈ ಮೆಶ್ ಥರ ಡೋರ್ ಮಾಡಿದ್ರೆ ಗಾಳಿ ಚೆನ್ನಾಗಿ ಓಡಾಡುತ್ತೆ. ಅದಕ್ಕೆ ಈ ಮೆಶ್ ಡೋರ್ ಮಾಡೋದು ತುಂಬ ಇಂಪಾರ್ಟೆಂಟು. ಅದನ್ನು ಸ್ವಲ್ಪ ಮೇಂಟೈನ್ ಮಾಡಿ ಚೆನ್ನಾಗಿ. ಆಮೇಲೆ ದೊಡ್ಡ ಹಕ್ಕಿಗಳು ಬ್ರೀಡಿಂಗ್ ಮಾಡೋ ಅಂಥದ್ದು ಏನಿರುತ್ತೋ ಅವಕ್ಕೆ ಸ್ವಲ್ಪ ಗೂಡು ದೊಡ್ಡದಾಗಿರಲಿ. ಇಲ್ಲಾಂದರೆ ರೆಕ್ಕೆ ಎಲ್ಲ ಬೆಂಡಾಗೋದು, ಬಾಲ ಎಲ್ಲ ಬೆಂಡಾಗೋದು ಆ ಥರ ಆಗುತ್ತೆ. ಸೊ ಅದಕ್ಕೆ ಫ್ರೀ ಆಗಿತ್ತು ಅಂತಂದರೆ ಈಗ ಎರಡಿರುತ್ತೆ, ಮತ್ತೆ ಎರಡು ಮರಿ ಆಗುತ್ತೆ, ನಾಲ್ಕು ಆಗಿಬಿಡುತ್ತೆ, ಅವಕ್ಕೆ ಜಾಗ ಆಗಲ್ಲ. ಸೊ ಜಾಗ ದೊಡ್ಡದಾಗಿರೋದು ತುಂಬ ಇಂಪಾರ್ಟೆಂಟು. ಇವಾಗ ಹಕ್ಕಿನ ಯಾವ ರೀತಿ ರೆಡಿ ಮಾಡಬೇಕು ಸೀಸನ್ಗೆ, ನೀವು ಸೀಲಿಗೆ ಬಿಡ್ತೀರಾ ಅಂತಂದರೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಏನು ಮಾಡಬೇಕು? ಓಕೆ, ಫಸ್ಟು ನೀವು ಒಳ್ಳೆ ಹಕ್ಕಿನ ಸೆಲೆಕ್ಟ್ ಮಾಡ್ಕೊಬೇಕು. ಇವಾಗ ಎಷ್ಟೊಂದು ಜನ ಏನು ಮಾಡ್ತಾರೆ, ನನಗೆ ಮೆಸೇಜ್ ಮಾಡಿ ಈ ಹಕ್ಕಿ ಆಡುತ್ತೋ ಇಲ್ವೋ ಅಂತ ತುಂಬ ಜನ ಕೇಳ್ತಾರೆ. ಸೊ ನೀವೇನು ಅಂತಂದರೆ ಫಸ್ಟು ಒಳ್ಳೇದು ಕೆಟ್ಟದನ್ನು ಫೈಂಡ್ ಔಟ್ ಮಾಡೋದು ಕಲೀರಿ. ಈ ಹಕ್ಕಿ ಆಡ್ಬೋದು, ಈ ಹಕ್ಕಿ ಆಡಲ್ಲ ಅನ್ನೋದನ್ನು ಫೈಂಡ್ ಔಟ್ ಮಾಡಿ. ಮಾಡಿಬಿಟ್ಟು ಒಳ್ಳೆ ಹಕ್ಕಿನ ತೊಗೊಂಬನ್ನಿ. ಇವಾಗಿನ ಕಾಲದಲ್ಲೆಲ್ಲ ನಿಮಗೆ ಒಳ್ಳೆ ಹಕ್ಕಿಗಳು ಯಾರೂ ಕೊಡಲ್ಲ. ಆ ಹಕ್ಕಿ ಸೇಲು, ಈ ಹಕ್ಕಿ ಸೇಲು ಅಂತ ಎಲ್ಲ ಹಾಕ್ತಾರೆ. ಅದನ್ನು ನೋಡ್ಕೊಂಡ್ಬಿಟ್ಟು ನೀವು ಒಳ್ಳೆ ಹಕ್ಕಿ ತೊಗೊಂಬನ್ನಿ ಫಸ್ಟು. ಅದಾದಮೇಲೆ ಪಟ್ಟಗಳನ್ನ, ಚಿಕ್ಕ ಮರಿಗಳಿರ್ತಾವಲ್ಲ, ಅವನ್ನ ಸ್ವಲ್ಪ ಹುಷಾರಾಗಿ ರೂಢಿ ಮಾಡಿ. ಯಾಕೆ ಅಂದರೆ ಅವಕ್ಕೆ ಬುದ್ಧಿ ಕಮ್ಮಿ ಇರುತ್ತೆ, ಜೋಶಲ್ಲಿ ಆಡಕ್ಕೆ ಹೋಗ್ಬಿಡ್ತವೆ. ಹೋಗ್ಬಿಟ್ಟು ಅವಕ್ಕೆ ಮನೆಗೆ ವಾಪಸ್ ಬರೋಕ್ಕೆ ಗೊತ್ತಾಗಲ್ಲ, ಕಳೆದೋಗ್ಬೋದು, ಇಲ್ಲ ಬೇರೆ ಏನೋ ಆಗ್ಬೋದು. ನೀವು ದುಡ್ಡೆಲ್ಲ ಕೊಟ್ಟು ತಂದಿರ್ತೀರ, ಬಟ್ ಹುಷಾರಾಗಿ ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಫಸ್ಟ್ ಏನು ಮಾಡಿ ಅಂತಂದರೆ ಎಲ್ಲದನ್ನು ಛತ್ರಿ ಮೇಲೆ ಕೂರಿಸಿ. ಅವಕ್ಕೆ ಗಾಬರಿ ಮಾಡಿಸ್ಬೇಡಿ. ಛತ್ರಿ ಮೇಲೆ ಹಾಕಿ ಅದ್ರ ಪಾಡಿಗೆ ಅದು ಕುತ್ಕೊಂಡಿರಲಿ, ಆರಾಮಾಗಿ ಕುತ್ಕೊಳ್ಳಿ, ಆ ಕಡೆ ಈ ಕಡೆ ನೋಡ್ಕೊಳ್ಳಿ, ಆರಾಮಾಗಿ ರೆಸ್ಟ್ ಮಾಡಲಿ ಅವು. ದಿನಾ ನೀವು ಹೀಗೆ ಛತ್ರಿ ಮೇಲೆ ಕೂರಿಸ್ತಾ ಹೋದರೆ ಅವು ಸ್ಲೋ ಆಗಿ ಚಕ್ಕರ್ಗೆ ಹೋಗಿ ಬರ್ತವೆ, ಅವೇ ಎದ್ಬಿಟ್ಟು ಹೋಗ್ತವೆ, ಹೋಗ್ಬಿಟ್ಟು ರೌಂಡ್ ಹೊಡೆದು ಕುತ್ಕೋತವೆ. ಆವಾಗ ಮನೆ ನಿಗಾ ಮಾಡ್ತವೆ, ಓ ನನ್ನ ಜಾಗ ಇದೆ ಅಂತ ಅಂದ್ಬಿಟ್ಟು. ಅದೇ ನಿಮಗೆ ಪ್ಲಸ್ ಪಾಯಿಂಟ್ ಯಾವಾಗಲೂ. ಸೊ ಮನೆಗೆ ಅಕ್ಕಿ ವಾಪಸ್ ಬರ್ತವೆ ಆಡ್ಬಿಟ್ಟು. ಆಮೇಲೆ ಛತ್ರಿಯಿಂದ ಎದ್ದೇಳಿಸಿ ನೀವೇ. ಸ್ವಲ್ಪ ದಿನ, ಒಂದು ಹತ್ತು ದಿನ ಅಂದ ಹದಿನೈದು ದಿನ ಛತ್ರಿ ಮೇಲೆ ಹಾಕಿದ್ದೀರಾ ಅಂತಂದರೆ ಒಂದು ಕಡ್ಡಿ ತೊಗೊಂಡ್ಬಿಟ್ಟು ಛತ್ರಿ ಮೇಲಿಂದ ಸ್ವಲ್ಪ ಎದ್ದೇಳಿಸಿ. ಜಾಸ್ತಿ ಗಾಬರಿ ಮಾಡೋಕ್ಕೆ ಹೋಗ್ಬೇಡಿ. ಹೋಗ್ಲಿ, ಒಂದು ಎರಡು ಮೂರು ರೌಂಡ್ ಹೊಡಿಲಿ, ಒಂದು ಐದು ನಿಮಿಷ ಆಡಲಿ, ಹತ್ತು ನಿಮಿಷ ಆಡಲಿ, ಪರವಾಗಿಲ್ಲ. ಆಡ್ಬಿಟ್ಟು ಕುತ್ಕೊಳ್ಳಿ ಮನೆಗೆ ಬಂದ್ಬಿಟ್ಟು. ಯಾಕಂದರೆ ಮನೆಗೆ ಒಂದ್ಸಲ ನಿಮಗೆ ಬರೋದಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಸ್ಲೋ ಆಗಿ ಟೈಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಬರ್ತವೆ. ಸೊ ಅವು ಬುದ್ಧಿ ಬಂದಂಗೆಲ್ಲ ಸ್ವಲ್ಪ ದೊಡ್ಡವಾಗ್ತಿದ್ದಂಗೆ ಅವು ಟೈಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತವೆ. ಆಮೇಲೆ ಕೂರ್ಬೇಕಾದ್ರೆ ಚಪ್ಪಾಳೆ ಹೊಡಿಯೋದು, ಓಡಿಸೋದು ಮತ್ತೆ ಅದನ್ನೆಲ್ಲ ಮಾಡಬೇಡಿ. ಯಾಕಂದರೆ ನಿಮಗೆ ಆ ಥರ ಅದು ಏನಾದ್ರು ಒಂದ್ಸಲ ಗಾಬರಿ ಆಯಿತು ಅಂದರೆ ಪಕ್ಕ ಆ ಕಡೆ ಈ ಕಡೆ ಹೋಗಿ ಕೂತ್ಬಿಡ್ತವೆ. ಸೊ ಅವು ಹತ್ತು ನಿಮಿಷನೇ ಆಡಿ ವಾಪಸ್ ಬರಲಿ, ಮನೆ ಹತ್ರ ಕೂರ್ಲಿ, ಚಪ್ಪಾಳೆ ಹೊಡೆದು ಯಾವುದೇ ಕಾರಣಕ್ಕೂ ಓಡಿಸ್ಬೇಡಿ. ಆಮೇಲೆ ಇನ್ನೊಂದೇನೆಂದರೆ, ನೀವು ಅಕ್ಕಿ ಆಟಕ್ಕೆ ಬಿಟ್ಟ ಮೇಲೆ ಬಿಟ್ಟಾಗಿಂದ ಕೂರೋವರೆಗೂ ನೋಡ್ಕೋಬೇಕು ಅಕ್ಕಿನ. ಇದು ನೀವು ಮಾಡಲೇಬೇಕು. ಹಂಗೆ ಮಾಡಿದ್ರೇ ಅಕ್ಕಿ ಏನು ಮಾಡ್ತಾಯಿದೆ ಆಕಾಶದಲ್ಲಿ ಅಂತ ಗೊತ್ತಾಗೋದು. ನೀವು ಅದನ್ನು ನೋಡಿದ್ರೆ ಮಾತ್ರ ಏನು ಮಾಡ್ಬೋದು ಈ ಅಕ್ಕಿಗೆ, ಯಾವ ಥರ ಆಟ ಆಡ್ತಾಯಿದೆ, ಬಾಜಿ ಜಾಸ್ತಿ ಮಾಡ್ಕೊತಾ ಇದೆಯಾ, ಇಲ್ಲ ಬಾಜಿ ಮಾಡ್ತಾ ಇರೋದು ಕಡಿಮೆ ಮಾಡ್ತಾ ಇದೆಯಾ, ಇಲ್ಲ ದೂರ ಹೋಗ್ತಾ ಇದೆಯಾ, ಪಲ್ಲ ತುಂಬ ದೂರ ಹೋಗ್ತಾ ಇದೆಯಾ, ಒನ್ ಅವರ್ ಮೇಲೆ ಹೋದರೆ ಮತ್ತೆ ನಿಮಗೆ ಯೂಸ್ ಆಗಲ್ಲ ಅದು. ಆಮೇಲೆ ಎಷ್ಟು ಹೈಟಲ್ಲಿ ಆಡ್ತಾ ಇದೆ, ತುಂಬ ಹೈಟಲ್ಲಿ ಆಡ್ತಾ ಇದೆಯಾ, ಇಲ್ಲ ಕಣ್ಣಿಗೆ ಕಾಣಿಸ್ತಾ ಇದೆಯಾ, ಪ್ರತಿಯೊಂದು ಡೀಟೇಲ್ಸು ನೋಡ್ಕೋಬೇಕು ನೀವು ಅಕ್ಕಿ ಆಕಾಶಕ್ಕೆ ಬಿಟ್ಟಾಗ. ಅದನ್ನು ನೋಡ್ಕೊಂಡ್ಬಿಟ್ಟೆ ಅದೇನಾದ್ರು ತಪ್ಪು ಮಾಡಿದ್ರೆ ನೀವು ಸರಿ ಮಾಡಬೇಕು. ಹಾಗೆ ಅಕ್ಕಿ ಏನು ತಪ್ಪು ಮಾಡ್ತಾ ಇದೆ ಅಂತ ನೋಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇತ್ತು, ಹೆಲ್ಪ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ರೆಸ್ಪಾಂಡ್ ಮಾಡ್ತೀನಿ ನಿಮಗೆ. ಜೊತೆಗೆ ನಾನೊಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ, ಒಂದು ಆಲ್ಮೋಸ್ಟ್ ಇನ್ನೂರೈವತ್ತು ಜನ ಶೋಕ್ದಾರಿದ್ದಾರೆ ಅದರಲ್ಲಿ. ಜಾಯಿನ್ ಆಗಿ ಡಿಸ್ಕಷನ್ ಮಾಡಿ, ಅಕ್ಕಿ ಬಗ್ಗೆ ತಿಳ್ಕೊಳ್ಳಿ. ಅದರಲ್ಲಿ ಆ ಗ್ರೂಪಲ್ಲಿ ಸೇಲ್ ಮಾಡಲ್ಲ, ಬರೀ ಶೋಕಿ ಕಲಿಯೋದಕ್ಕೋಸ್ಕರ ಮಾಡಿದ್ದೀನಿ. ಒಳ್ಳೆ ರೀತಿಯಲ್ಲಿ ಅಕ್ಕಿ ಆಡಿಸಿ ನಿಮಗೆ ಗ್ಯಾರಂಟಿ ಒಂದು ನೇಮ್ ತಂದುಕೊಡ್ತವೆ.